ವಿಜಯಪುರ ಪಟ್ಟಣದ ರೇಣುಕಾ ಎಲ್ಲಮ್ಮ ದೇವಾಲಯದ ಎಂಬತ್ತಾರನೇ ವರ್ಷದ ಹೂವಿನ ಕರಗ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯಿತು. ಪಟ್ಟಣದ ರೇಣುಕಾ ಎಲ್ಲಮ್ಮ ದೇವಾಲಯದ ಬಳಿ ರಾತ್ರಿ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಕರಗವನ್ನು ಹೊತ್ತು ಕರಗದ ಪೂಜಾರಿ ದೇವರಾಜ್ರವರು ಮರುದಿನ ಬೆಳಿಗ್ಗೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಕರಗವನ್ನು ದೇವಾಲಯಕ್ಕೆ ತಂದು ಇಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಶ್ರೀ ಬಾಲಕೃಷ್ಣರವರು ದೇವಾಲಯಕ್ಕೆ ಭೇಟಿ ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಎಂಬತ್ತಾರನೇ ವರ್ಷದ ಕರಗ ಮಹೋತ್ಸವವು ಅದ್ದೂರಿಯಾಗಿ ನಡೆಯುತ್ತಿದ್ದು, ಬಹಳ ಕಷ್ಟದ ಕೆಲಸವನ್ನು ಸಮುದಾಯದ ಬಂಧುಗಳು ಒಗ್ಗಟ್ಟಿನಿಂದ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ ಎಂದರು. ಶ್ರೀ ರೇಣುಕಾ ಎಲ್ಲಮ್ಮ ದೇವಾಲಯದಿಂದ ಕರಗವು ಹೊರಟು ಊರಿನ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ವೀರಕುಮಾರರು ಹಾಗೂ ಕರಗದ ಮುಖ್ಯಸ್ಥರು ಇದ್ದರು. Satish Kumar G, Vijaya news, Vijayapura.
ಪುರದ ಸನ್ಮಾನ್ಯ ವಹ್ನಿಕುಲ ಕ್ಷತ್ರಿಯರ ಎಲ್ಲ ಸ್ನೇಹಿತರನ್ನ ನಮ್ಮ ಇದರಲ್ಲಿ ಕರೆದ್ವಿ. ನಮ್ಮ ಆಫೀಸಲ್ಲಿ ಎಲ್ಲರಿಗೂ ಒಂದು ತಿಳಿ ಹೇಳಿ ಅವ್ರ ಬಗ್ಗೆ, ಈ ದೇವ್ರ ಬಗ್ಗೆ, ರೇಣುಕಾ ಎಲ್ಲಮ್ಮ ದೇವ್ರ ಬಗ್ಗೆ ಸ್ವಲ್ಪ ಇನ್ನೂ ಮುಂದುವರ್ಸ್ಕೊಂಡು ಎಂಬತ್ತಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀರಿ. ಯಾಕೆ ಸಣ್ಣ ವಿಷಯದಲ್ಲೆಲ್ಲ ನೀವು ಸ್ವಲ್ಪ ಇದು ಮಾಡೋದು ಬೇಡ ಅಂದಾಗ ಎಲ್ಲರೂ ಒಪ್ಕೊಂಡ್ರು. ಮಹಾ ಒಂಥರ ಇದು ಪ್ರಚೋದನೆ ಮಾಡ್ದೇ ಭಾಳ ಆನಂದವಾಗಿ ಒಪ್ಕೊಂಡ್ರು. ನನಗೆ ಭಾಳ ಖುಷಿ ಆಯ್ತು. ಇದು ಶಾಂತಿಯುತವಾಗಿ ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ. ಇದೊಂದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಇದು ಎಂಬತ್ತಾರು ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಬರೋದು ಅಷ್ಟು ಆ, ಸುಲಭವಾದ ಕೆಲಸ ಅಲ್ಲ ಇದು. ಆದ್ರೂ ಇಷ್ಟೆಲ್ಲ ನೋಡ ಕಷ್ಟ ಕಾಲದಿಂದ ಮಾಡ್ಕೊಂಡ್ಬಂದಿದ್ದಾರೆ. ಈಗಂತೂ ಸುಲಭ ಇದೆ, ಎಲ್ಲ ಹಣಕಾಸಿದೆ, ಎಲ್ಲ ಅನುಕೂಲಗಳಿದೆ, ಎಲ್ಲ ವಾಹನಗಳಿದೆ, ಪ್ರತಿಯೊಂದಕ್ಕೂ ಇವಾಗೇನು ಅನಾನುಕೂಲ ಇಲ್ಲ. ಆ ಕಷ್ಟ ಕಾಲದಲ್ಲಿ ಎತ್ತಿನ ಗಾಡಿಗಳ ಓಡಾಡ್ಕೊಂಡು ಹೋಗಿ ತಂದು ಕಟ್ಟೋದು ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಸ್ನೇಹಿತರು ಬಂಧು ಬಳಗ ಎಲ್ಲ ಸೇರಿಸ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಜಾತಿ ಕುಲ ಭೇದ ಏನೂ ಇಲ್ಲ, ಎಲ್ಲ ಒಂದಾಗಿ ಒಂದು ನಮ್ಮ ವಹ್ನಿಕುಲ ಕ್ಷತ್ರಿಯರೆಲ್ಲ ಸೇರಿ ಒಂದು ರೇಣುಕಾ ಎಲ್ಲಮ್ಮ ಜಾತ್ರಾ ಮಹೋತ್ಸವನ, ಕರಗ ಮಹೋತ್ಸವ ಮಾಡ್ತಾ ಇದ್ದಾರೆ. ನಾನು ದರ್ಶನ ಮಾಡ್ಕೊಂಡ್ಬಂದು ಅಮ್ಮವ್ರ ದರ್ಶನ ಮಾಡಿಕೊಂಡು ಆ ಒಂದು ಅವರಿಂದ ಒಂದು ಆಶೀರ್ವಾದ ತಗೊಂಡು ಬಂದಿದ್ದೀನಿ. ನನಗೆ ಭಾಳ ಆನಂದ ಆಗಿದೆ. ಈ ಶಾಂತಿಪ್ರಿಯ ನಮ್ಮ ದ- ವಿಜಯಪುರದ ಜನತೆಗೆ ನಾನು ಮತ್ತೊಮ್ಮೆ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೀನಿ.